ಸುತ್ತಲೂ ಅಳೆಯಲಿ ಆಶಯದೊಂದಿಗೆ ಸಂತೋಷವಾಗುತ್ತದೆ.
ಒಂದು ಮನಃಶಾಸ್ತ್ರ, ಇನ್ನೊಂದು ಕಾನೂನು, ಇನ್ನೊಂದು ಅಪರಾಧ ಶಾಸ್ತ್ರ. ಈ ಮೂರು ದೃಷ್ಟಿಕೋನದಿಂದ ಭಗವದ್ಗೀತೆಯ ಚಿಂತನೆ ಆಗುತ್ತೆ ಇಲ್ಲಿ. ಕೊನೆಯಲ್ಲಿ ಭಗವದ್ಗೀತೆಯಲ್ಲಿ ಹೇಳಿರುವ ಇವುಗಳನ್ನ ಇಟ್ಕೊಂಡೇನೆ ಅಪರಾಧೀಕರಣದ ಪರಿಹಾರ ಹೇಗೆ ಅನ್ನೋದ ಚಿಂತೆ ಆಗತ್ತೆ, ಚಿಂತನೆ ಆಗತ್ತೆ. ಈ ಎಲ್ಲ ಶಾಸ್ತ್ರಗಳು, ಮನಃಶಾಸ್ತ್ರ, ಕಾನೂನು, ಅಪರಾಧ ಮತ್ತು ಶಿಕ್ಷೆ ಶಾಸ್ತ್ರ, ಇವೆಲ್ಲವೂ ಕೂಡ ಅಪರಾಧ ಆದ ನಂತರ ಬರ್ತವೆ. ಅಪರಾಧದ ನಿಯಂತ್ರಣ ಮೂರು ಪ್ರಕಾರ. ಅಪರಾಧ ಆದ ನಂತರ ನಿಯಂತ್ರಣ ಮಾಡೋದು ಅಂದರೆ ಅವನಿಗೆ ಶಿಕ್ಷೆ ಕೊಡೋದು ಇತ್ಯಾದಿ. ಅಪರಾಧ ಆಗುವ ಕ್ಷಣದಲ್ಲಿ ನಿಯಂತ್ರಣ ಮಾಡೋದು. ರಸ್ತೆಯಲ್ಲಿ ಫಲಕಗಳನ್ನು ಬರೆದಿರ್ತದೆ, ಈ ಕಡೆ ಹೋಗಬೇಡಿ, ಈ ಕಡೆ ಹೋಗಿ ಅಂತ. ಯಾಕಂದ್ರೆ ಅಲ್ಲಿ ಹೋದ್ರೆ ಇನ್ನೇನೋ ಅಪರಾಧ ಘಟಿಸ್ತದೆ, ಆಕ್ಸಿಡೆಂಟ್ ಆಗ್ತದೆ. ಈಗ ಅಪರಾಧ ಆಗುವ ಕ್ಷಣದಲ್ಲಿ ತಡೆಗಟ್ಟುವುದು ಇನ್ನೊಂದು ವಿಧಾನ. ಅಪರಾಧ ಆಗೋಕ್ಕಿಂತ ಮುಂಚೆನೆ ಆರಂಭದಲ್ಲೇನೆ ನಿಯಂತ್ರಣ ಮಾಡೋದು ಇನ್ನೊಂದು ಕ್ರಮ. ಈ ಕೊನೆಯದಿದೆಯಲ್ಲ, ಅದೇ ಭಗವದ್ಗೀತೆ ಮಾಡುವ ಕೆಲಸ. ಅಪರಾಧ ಆಗದೇ ಇರುವ ಹಾಗೆ ಮನಸ್ಸಿನ ಪರಿವರ್ತನೆ ತರೋದಿದೆಯಲ್ಲ, ಅದನ್ನ ಆಗಲೇ ಒಬ್ಬರು ಇಲ್ಲಿ ವಕ್ತಾರರು ಹೇಳಿದ್ರು, ಪರಿವರ್ತನೆ ಇವತ್ತು ಬಹಳ ಮುಖ್ಯ ಅಂತೇಳಿ. ಅಲ್ಲಿ ಭಗವದ್ಗೀತೆ ಕೆಲಸ ಇದೆ. ಮನಃಶಾಸ್ತ್ರ ಮನಸ್ಸಿನ ವಿಜ್ಞಾನ, ಅದು ಮನಸ್ಸಿನ ಒಂದು ವೈಜ್ಞಾನಿಕ ವಿಷಯಗಳಲ್ಲಿದ್ದಾವೆ, ಭಗವದ್ಗೀತೆಯಲ್ಲೂ ಇದ್ದಾವೆ.
ಪಡೆದಿದ್ದಾರೆ. ಅದು ಒಂದು ಸ್ಫೂರ್ತಿಯನ್ನ ಕೊಡುವಂತಹ ಜೀವಿಗಳಿಗೆ ಸ್ಫೂರ್ತಿಯನ್ನ ಯಾರು ಬೇಕಾದ್ರೂ ಓದ್ಬೋದು. ಗೀತೆ ಇಂಥವರೇ ಓದ್ಬೇಕು ಆ ಥರ ಏನೂ ಇಲ್ಲ. ಅದು ನೀವು ಹೋಗಿ ನಿಮ್ಮ ಲೈಬ್ರರಿನಲ್ಲಿ, ಗ್ರಂಥಾಲಯದಲ್ಲಿ ಗೀತೆ ಇದ್ದರೆ ತಗೊಂಡು ಓದಿ ಅಷ್ಟೇ. ಮಂಕುತಿಮ್ಮನ ಕಗ್ಗ ಯಾರು ಬೇಕಾದ್ರೂ ಓದ್ಬೋದು. ಶ್ರೇಷ್ಠ let the noble thoughts come from all from all directions ಅಂತ ಹೇಳ್ತಾರೆ. ಪವಿತ್ರ ಚಿಂತನೆಗಳು ದಶದಿಕ್ಕುಗಳಿಂದನೂ ಬರ್ತಾ ಇರ್ಲಿ, ನಮ್ಮ ತಲೆನಲ್ಲಿ ತುಂಬಲಿ, ನಮ್ಮ ತಲೆನಲ್ಲಿ ತುಂಬಲಿ, ನಮ್ಮ ತಲೆನಲ್ಲಿ. ಆ ರೀತಿಯ ಆಲೋಚನೆಗಳು ನಮ್ಗಿರ್ಬೇಕು. ಪವಿತ್ರ ಚಿಂತನೆಗಳು ಎಲ್ಲ ದಿಕ್ಕುಗಳಿಂದಲೂ ಬರ್ತಾ ಇರ್ಲಿ. ನಾವು ಕುಡಿಯುವಂತ ಗಾಳಿನಲ್ಲಿ, ನೀರಿನಲ್ಲಿ, ಪ್ರತಿಯೊಂದರಲ್ಲಿಯೂ ಶ್ರೇಷ್ಠತೆ, ಶ್ರೇಷ್ಠತೆ, ಶ್ರೇಷ್ಠತೆ ಮಾಡಿದ್ರೆ ಆಗ ನಾವು ಶ್ರೇಷ್ಠ ವ್ಯಕ್ತಿಗಳಾಗ್ಲಿಕ್ಕೆ ಸಾಧ್ಯ ಇರುತ್ತೆ. ಇಷ್ಟು ಗೀತೆಯ ಬಗ್ಗೆ ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ರೆಫರೆನ್ಸ್ ಕೊಟ್ಟಿದ್ದಾರೆ, ಯಾಕೆಂದ್ರೆ ಮನಃಶಾಸ್ತ್ರದ ವಿಷಯ ಒಂದು ಇದು ಮಾಡಿದ್ದಾರೆ, ಕ್ರಿಮಿನಾಲಜಿ ಬಗ್ಗೆ ಒಂದು ಕನೆಕ್ಷನ್ ಕೊಟ್ಟಿದ್ದಾರೆ, ಸೊ ಕ್ರೈಮ್ಸ್ ಬಗ್ಗೆ ಒಂದು ಸಮಸ್ಯೆ ಕೊಟ್ಟಿದ್ದಾರೆ. ಇದು ಹೇಗೆ ಭಗವದ್ಗೀತೆಯಲ್ಲಿ ನಿವಾರಣೆಯನ್ನು ಕಂಡುಕೊಳ್ಳೋದು ಅಂತ.
ನನಗೆ ನನ್ನ ಅನುಭವದಲ್ಲಿ ನಾನು twenty five years I was a lawyer, thirteen years one month I was a high court judge, and almost the same time I was a law professor also. ನನಗೆ ಬಿಲ್ಲಪ್ಪ ಅಂದರೆ ಪ್ರೊಫೆಸರ್ ಬಿಲ್ಲಪ್ಪ ಅಂತಾನೆ ಹೆಸರು ಜಾಸ್ತಿ. ಈ ಜಡ್ಜ್ ಗಿಜ್ಜು ಲಾಯರ್ ಅದು ಕಮ್ಮಿ ಇದು. ಪ್ರೊಫೆಸರ್ ಬಿಲ್ಲಪ್ಪ ಅಂದರೆ ಗೊತ್ತಾಗ್ತಾರೆ. ಬೆಂಗಳೂರಿನಲ್ಲಿ ಆ ಥರ ಇತ್ತು. ಮೂರು ಥರ ತಪ್ಪು ಮಾಡಲಿಕ್ಕೆ ಸಾಧ್ಯ ಇದೆ ಮನುಷ್ಯ. ಮೂರು ಥರ ತಪ್ಪುಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮ್ಯಾಲ್ಫಿಸಾನ್ಸ್, ಮಿಸ್ಫಿಸಾನ್ಸ್.
ಒಂದು ಬರಬೇಕಾದ್ರೆ ನಾನು ಅಲ್ಲಿ ಸ್ನೇಹಿತರು ಒಂದಷ್ಟು ಜನ ಗೇಟಲ್ಲೆಲ್ಲ ನಿಂತಿದ್ರು. ನಿಂತಾಗ ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನು ಕೂಡ ಅವ್ರ ಹತ್ರ ಮಾತಾಡುವಂಥದ್ದನ್ನು ಆಯ್ತು. ಮಾತಾಡಿ ಒಳಗಡೆ ಬಂದಾಗ ಅನ್ನಿಸ್ತಾ ಇದ್ದಿದ್ದು, ನಾನು ಬಹಳಷ್ಟು ವರ್ಷಗಳಿಂದ ಈ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೆ. ನಾನು ನಾನು ಒಬ್ಬ ಗ್ರಾಜ್ಯುಯೇಟು. ಗ್ರಾಜ್ಯುಯೇಟ್ ಆದಮೇಲೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಏನಾದರೂ ಬದಲಾವಣೆ ತರ್ಬೋದಾ ಅನ್ನುವಂಥದ್ದು ನನ್ನ ಪ್ರಯತ್ನಗಳು ಬಹಳಷ್ಟು ಮುಂಚೆಗಳಿಂದನೂ ಇತ್ತು. ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ ಆದಂಥ ಸಂದರ್ಭದಲ್ಲಿ ಹಲವಾರು ಡಿಬೇಟ್ಗಳಲ್ಲಿ ಭಾಗವಹಿಸುವಂಥ ಅವಕಾಶನೂ ಕೂಡ ಕೊಡ್ತು ನನಗೆ. ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಅನ್ನಿಸ್ತಾನೆ ಇತ್ತು, ನಾನು ಓದೋಬೇಕಾದ್ರೆ ಒಂದು ರೀತಿಯಾದಂಥ ಶಿಕ್ಷಣ ವ್ಯವಸ್ಥೆ ಇತ್ತು. ಇವತ್ತು dimensions of education, learning is changing, self learning ತುಂಬ ಜಾಸ್ತಿ ಆಗ್ತಾ ಇದೆ. ಈ ಸೆಲ್ಫ್ ಲರ್ನಿಂಗಿಗೆ ಮುಖ್ಯ ಕಾರಣ ನಮ್ಮ ಇಂಟೆಲಿಜೆಂಟ್ ಕೋಶಂಟು ಇವತ್ತು ಜಾಸ್ತಿ ಆಗ್ತಾ ಇದೆ ಮಕ್ಕಳಿಗೆ. ಇದೆಲ್ಲ ಇದ್ದಾಗ ನಾಳೆ ಯೂನಿವರ್ಸಿಟಿಗಳು ಉಳಿಯುತ್ತಾ ಅನ್ನುವಂಥದ್ದನ್ನು ಒಂದಷ್ಟು ಜೊತೆಗೆ ಯೋಚನೆಗಳು ಪ್ರಾರಂಭ ಆಗಿತ್ತು. ಆವಾಗ ನನಗೆ ಬಹಳ ಅನ್ನಿಸ್ತಾ ಇದ್ದಿದ್ದು ನಮ್ಮ ಒಟ್ಟಾರೆ ವ್ಯವಸ್ಥೆ, ಒಂದು ಕುಟುಂಬ, ಕುಟುಂಬದ ವ್ಯವಸ್ಥೆ. ಯಾಕಂದ್ರೆ ನಾವೆಲ್ಲರೂ ನಂಬಿರುವಂಥದ್ದು ನಮ್ಮ ಭಾರತ ಸರ್ವೇ ಜನ ಸುಖಿನೋ ಭವಂತು, ಮತ್ತೆ ಇಡೀ ಪ್ರಪಂಚವೇ ನಾವೊಂದು ಕುಟುಂಬ ಅನ್ನುವಂಥ ಭಾವನೆಯಲ್ಲಿ ನಾವು ಎಲ್ಲರಿಗೂ ಸಾರಿರುವಂಥದ್ದು ಈಗೆಲ್ಲ ಹತ್ತು ಸಾವಿರ ಹನ್ನೆರಡು ಸಾವಿರ ವರ್ಷಗಳ ಹಿಂದಿನಿಂದ. ಆಗ ನೈತಿಕತೆ ಅನ್ನೋದ್ರ ಬಗ್ಗೆ ಎಲ್ಲಿದೆ ಅನ್ನುವಂಥದ್ದು ಪಾಠದ ಬಗ್ಗೆ ನನ್ನ ವಿಶ್ಲೇಷಣೆಗಳು ಪ್ರಾರಂಭ ಆಯಿತು. ನಾವು ನೀತಿ ಪಾಠ ಅನ್ನುವಂಥದ್ದನ್ನ ನಾವು ನಾನು ಐದನೇ ಕ್ಲಾಸಿಂದ ನನಗೆ ಗೊತ್ತಿರೋಂಗೆ ಒಂಬತ್ತನೇ ಕ್ಲಾಸ್ ತನಕ ನೀತಿ ಪಾಠಗಳನ್ನ ಹೇಳ್ತಾ ಇದ್ರು. ನಮಗೆ ವಾರದಲ್ಲಿ ಒಂದ್ ದಿವಸ ನೀತಿ ಪಾಠ ಇರೋದು. ಆ ನೀತಿ ಪಾಠದಲ್ಲಿ ನನ್ನ ಜೀವನ ಒಟ್ಟು ಶೈಲಿಯನ್ನ ಬದಲಾವಣೆ ಮಾಡಿ ನಾನೊಬ್ಬ ಒಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು ಅನ್ನುವಂತಹ ಒಂದು ಸಂಕಲ್ಪ.
ಇನ್ನೊಂದು ದಿವಸ. ಆದರೆ ಈ ಥರ ಚರ್ಚೆಗಳು ಬೆಳೀದೇ ಇದ್ರೆ ನಮ್ಮ ಮಕ್ಕಳು ಬುದ್ಧಿ ಬೆಳೆಯೋದಿಲ್ಲ.
ವಿಶ್ವವಿದ್ಯಾಲಯದಲ್ಲಿ ಆಗ್ಬೇಕಾಗಿರೋದಿತ್ತು. ನಾವಿವತ್ತು ಪೋಲರೈಸ್ ಆಗ್ಬಿಡ್ತಾ ಇದ್ದೀವಿ. ಒಂದೊಂದು ದೃಷ್ಟಿಕೋನದವರು ಒಂದೊಂದು ಮಗ್ಲಲ್ಲಿ ಇಟ್ಕೊಂಡು ಒಬ್ಬರ ಅಭಿಪ್ರಾಯ ಇನ್ನೊಬ್ಬರು ಅರ್ಥ ಮಾಡ್ಕೊಳಕ್ ಹೋಗದೆ ಇರೋಂಥ ಸ್ಥಿತಿಗೆ ಬರ್ತಾ ಇದ್ದೀವಿ. ರಾಜಕೀಯದವರು ಇದನ್ನ ದುರುಪಯೋಗ ಪಡ್ಕೊತಾ ಇದ್ದಾರೆ. ನಮ್ಮ ಸಮಾಜ, ಭಾರತೀಯ ಸಮಾಜ ಎಲ್ಲರೂ ಒಂದೇ. ನಮ್ಮ ಅರುಣ್ ಅವರೇ ಭಿನ್ನ ಭಿನ್ನ ಅಭಿಪ್ರಾಯ. ಅದಕ್ಕೆ it's a great civilisation, it's a great civilisation. ಹಳೆ ಕಾಲದಲ್ಲಿ ನಿರೀಶ್ವರವಾದಿಗಳು ಇದ್ರು, ಅವರೊಟ್ಟಿಗೂ ಕೂಡ ಚರ್ಚೆಗಳಾಗ್ತಾ ಇತ್ತು. ನಾವು ಬೆಳೆಯುವಾಗ ಈ ಚರ್ಚೆಗಳು ಯಾಕೆ ಮುಖ್ಯ ಅಂತ ಹೇಳ್ತೀನಿ. ಒಂದು ಉದಾಹರಣೆ, ನಾವು ಬೆಳೆಯುವಾಗ ಒಬ್ರು ಶೇಷಗಿರಿ ರಾವ್ ಅಂತ ಒಬ್ರು ಬಹಳ ಒಂಥರ ಸಂಪ್ರದಾಯ ಅವರು, ಎಲ್ಲ ಅವರು ಪಕ್ಕಾ ಮಾಧ್ವರು, ಎಲ್ಲ ಮುದ್ರೆ ಎಲ್ಲ ಹಾಕಿ ಕ್ಲಾಸಿಗೆ ಬರೋರು ಮ್ಯಾಥಮ್ಯಾಟಿಕ್ಸ್ ಹೇಳ್ಕೊಡ್ಲಿಕ್ಕೆ. ಅರ್ಧ ಕ್ಲಾಸಲ್ಲಿ ಅವರು ಗಣಿತಶಾಸ್ತ್ರದ ಬಗ್ಗೆ ಮಾತೇ ಆಡ್ತಾ ಇರಲಿಲ್ಲ. ನಮ್ಮನ್ನಿಬ್ಬರನ್ನ ಕರೆಯೋರು ಯಾರೋ, ಏ ಬಾರೋ ಮುತ್ತಣ್ಣ, ಏ ಬಾರೋ ಶರತ್, ದೇವ್ರು ಇದಾನೋ ಇಲ್ವೋ ಅನ್ನೋದು ಒಂದು ಚರ್ಚೆ, ವಾದ ಮಂಡಿಸು ನೀನು, ಅವನ್ ಪ್ರತಿವಾದ ಮಾಡಲಿ. ನಮ್ಗೆ ಇದು ಏನಪ್ಪ ಈ ಶೇಷಗಿರಿ ರಾವು ನಮಗೆ ಸರಿಯಾಗಿ ಪಾಠ ಮಾಡೋದು ಬಿಟ್ಟು ಲೆಕ್ಕ ಹೇಳ್ಕೊಡೋದು ಬಿಟ್ಟು ದೇವ್ರಿದಾನೋ ಇಲ್ವೋ ಅಂತ ವಾದ ಮಂಡಿಸು ಅಂತ ಹೇಳೋದು. ನಮ್ಗೆ ಎಷ್ಟೋ ವರ್ಷದ ನಂತರ ಗೊತ್ತಾಯ್ತು ಅವ್ರು ನಮಗೇನು ಹೇಳ್ಕೊಡ್ತಾ ಇದ್ದಿದ್ದಂದ್ರೆ ತರ್ಕಬದ್ಧವಾದ ಆರ್ಗ್ಯುಮೆಂಟ್ಸ್ನ ಮಾಡೋದು ಕಲಿ. ಆ ತರ್ಕಬದ್ಧತೆಯೇ ನಿನ್ನ ಗಣಿತಶಾಸ್ತ್ರದಲ್ಲೂ ಕೂಡ ನಿನಗೆ ಸಹಾಯಕ್ಕೆ ಬರುತ್ತೆ. ಈ ರೀತಿ ಆರ್ಗ್ಯುಮೆಂಟ್ನ ನಮ್ಮ ಮಕ್ಕಳು ಕಲೀಲೇಬೇಕಿವತ್ತು. ಪ್ರಶ್ನಿಸದೇ ಒಪ್ಪಬೇಡಿ, ಇದೇ ನಮ್ಮ ತಳಹದಿ. ಇದರಿಂದಲೇ ಜ್ಞಾನ ಮುಂದುವರಿಯುತ್ತೆ. ಆದ್ದರಿಂದ ಇನ್ಮುಂದೆಯೂ ಇಂಥ ಅವಕಾಶಗಳು ಬಂದಲ್ಲಿ ನಾನು ಖಂಡಿತ ಇದನ್ನ ಸ್ವೀಕರಿಸ್ತೀನಿ, ಖಂಡಿತ. ಆದರೆ ಒಂದು ಚರ್ಚೆಯ ನಿಟ್ಟಿನಲ್ಲಿ ಆಗಲಿ. ನಮ್ಮ ವಿಶ್ವವಿದ್ಯಾಲಯಗಳು ಮತ್ತೆ ಆ ಹಳೆಯ ವಿಶ್ವವಿದ್ಯಾಲಯಗಳ ಆದಂಥ ಚಿಂತನೆ, ಅದರಿಂದ ಬಂದಂಥ ಒಂದು ಜ್ಞಾನ, ಅದರಿಂದ ಬಂದಂಥ ಬುದ್ಧಿಜೀವಿಗಳ ಬೆಳವಣಿಗೆ, ಇದೆಲ್ಲದಕ್ಕೂ ಭಾರತದಲ್ಲಿ ಅಲ್ಲದೇನೆ ಇನ್ನೆಲ್ಲಿ ಮಾಡಕ್ ಸಾಧ್ಯ ಇದನ್ನು? ಯಾಕಂದ್ರೆ ನಾವು ಈ ತರ ಚರ್ಚೆ ಚಿಂತನೆಗಳಲ್ಲೇ ತೊಡಗಿಸ್ಕೊಂಡಿದ್ದಂಥ ದೇಶ. ಆದ್ರಿಂದ ಇದು ಮತ್ತೆ ವಿಶ್ವವಿದ್ಯಾಲಯದ ಸಂದರ್ಭದಲ್ಲಿ ಬರಲಿ. ಎಲ್ಲರೂ ನಾವು ಟೀಕೆಗಳಿಗೆ, ಭಿನ್ನಾಭಿಪ್ರಾಯಗಳಿಗೆ ತೆಕ್ಕೊಳ್ಳೋಣ.
ತುಂಬ ಗೌರವದಿಂದ ಒಬ್ಬರ ಬಗ್ಗೆ ಒಬ್ಬರು. ಇವತ್ತು ಲೇಬಲ್ ಕಟ್ಟಿ ಒಬ್ಬರನ್ನ ಹಾಳು ಮಾಡೋದು, ಲೇಬಲ್ಗಳಲ್ಲ ಕಟ್ಟಬೇಕಾಗಿತ್ತು. ಅವರು ಮಂಡಿಸಿರೋ ವಿಷಯನ ಕುರಿತು ನಾವು ಮಾತಾಡಬೇಕು. ಮಾತಾಡಕ್ಕೆ ನಮ್ಮದು ಗಟ್ಟಿತನ ಇರಬೇಕು, ನಾವು ಸರಿಯಾಗಿ ಓದ್ಕೋಬೇಕು. ಅಂಬೇಡ್ಕರ್ ಅವ್ರ ಬಗ್ಗೆ ಇಷ್ಟು ಮಾತಾಡೋರು, ಬಹುಶಃ ನಾನೇ ಹೆಚ್ಚು ಅಂಬೇಡ್ಕರ್ ಅವ್ರನ್ನ ಓದಿದ್ದೀನಿ. ನಾನು ಹೇಳಕ್ಕೆ ಇಷ್ಟ ಇಲ್ಲ ಕೆಲವ್ರ ಬಗ್ಗೆ. ಎತ್ತದು ಎಲ್ಲದನ್ನು ಒಂದು ಲೇಬಲ್ ಮಾಡ್ಕೋಬಾರ್ದು ನಾವು. ಮಹಾನ್ ವ್ಯಕ್ತಿ ಆತ, ದೊಡ್ಡ ಚಿಂತಕ ನಮ್ಮ ಆಧುನಿಕತೆ. ಒಂದು ಜಾತ್ಯತೀತ ಭಾರತಕ್ಕೆ ನಾವು ಕಾಲಿಡ್ಬೇಕಾದ್ರೆ ಅಂಬೇಡ್ಕರ್ ಅನಿವಾರ್ಯ. ಆದರೆ ಅವರಿಗೆ ಕೆಲವು ಗೊಂದಲ ಇತ್ತು ಭಗವದ್ಗೀತೆ ಬಗ್ಗೆ. ಇವತ್ತು ಅದನ್ನು ನಾವು ಇಡೋಣ, ಗೌರವದಿಂದ ಇಡೋಣ. ಇದು ಸೆನ್ಸರ್ಶಿಪ್ಪು ಬೇಡ ಇಲ್ಲಿ. ಇಷ್ಟನ್ನ ಹೇಳಿ ಇಂಥ ಕಾರ್ಯಕ್ರಮನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನ ತಿಳಿಸಿ, ಸ್ವಾಮೀಜಿಯವರು ಮತ್ತೆ ನಮ್ಮ ಹತ್ರ ಬಂದು ಒಂದು ಬೇರೆ ಬೇರೆ ನಿಟ್ಟಿನಲ್ಲಿ ನಿಮ್ಮ ಜ್ಞಾನ ನಮಗೂ ಕೂಡ ಬೇಕಾಗಿದೆ ಇವತ್ತು. ಇದನ್ನ ವಿನಮ್ರವಾಗಿ ನಾವು ಸ್ವೀಕರಿಸ್ತೀವಿ. ಆದರೆ ನಿಮ್ಮ ಜೊತೆ ವಾದನೂ ಮಾಡ್ತೀವಿ ಸ್ವಾಮೀಜಿಯವರೇ, ಗೌರವದಿಂದ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಆಲಿಸಿದ್ದೀರಿ. ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ದಲಿತ ಸಂಘರ್ಷ ಸಮಿತಿಯವರು ಹೋರಾಟದಲ್ಲಿದ್ದಾರೆ. ನಾನಿದನ್ನ welcome ಮಾಡ್ತೀನಿ, welcome ಮಾಡ್ತೀನಿ. ಯಾಕಂದ್ರೆ ಅವರನ್ನ ಬಿಡಕ್ಕೂ ನನಗೆ ಮನಸ್ಸಿದೆ, ಯಾಕಂದ್ರೆ ಅವರು ಕೇಳಿಸ್ಕೋಬೇಕು. ಆದ್ರೆ ಅದು ಗಲಾಟೆ ಆಗ್ಬೋದು, ಅದನ್ನ ಮಾಡಬೇಡಿ ಮಾಡಬೇಡಿ ಅಂತ ನಾನು ತುಂಬಾ ಕೇಳ್ಕೊಂಡೆ ಅವರನ್ನು. ನಾನು ಹೋಗಿ ಅಲ್ಲಿ ಮಾತಾಡ್ತೀನಿ. ಇಷ್ಟನ್ನು ಹೇಳಿ ಮಾತನ್ನು ಮುಗಿಸ್ತೀನಿ. ಹೋಗ್ತಾರೆ ಅವರು. ಇವತ್ತು ನೀವು ಧಾರ್ಮಿಕ ಪ್ರಜ್ಞೆ ಇದ್ರ ಬಗ್ಗೆ ಎಲ್ಲ ನೀವು ಅವ್ರಿಗೆ ಹೇಳ್ದೇನೆ ಕೇವಲ ಒಂದೇ ಒಂದು ವ್ಯೂ ಪಾಯಿಂಟ್ನ ಎದುರಿಟ್ಟಾಗ ಆ ವ್ಯೂ ಪಾಯಿಂಟ್ಗಳು ಇನ್ನೇನಿರ್ಬೋದು ಅಂತ ಒಂದ್ ಸರ ಒಂಥರ ಬೇಸತ್ತು ಅವರು ಬೇರೆ ಕಡೆಗೆ ಹೋಗ್ತಾರೆ. ಎಲ್ಲಿ ಹೋಗ್ತಾರೆ ಅಂದ್ರೆ ಇಂಟರ್ನೆಟ್ಗೆ ಹೋಗ್ತಾರೆ, ವಾಟ್ಸ್ಆ್ಯಪ್ಗೆ ಹೋಗ್ತಾರೆ. ಹೊರಗಡೆ ಆಗ್ತಾ ಇರೋ ನಮ್ಮ ಪಡ್ಕೆ ಅವರೇ ತುಂಬಾ ಚೆನ್ನಾಗಿ ಹೇಳಿದಂತ ಟಾಕ್ಸಿಕ್ ಟಾಕ್ ಶೋಸ್ ಅಲ್ಲ, ಅದು ಟಾಕ್ಸಿಕ್ ಶೋಸ್ ಅಂತಂದ್ರು. ಈ ವಾಟ್ಸ್ಆ್ಯಪ್ ಅಲ್ಲಿ ಅಥವಾ ನಮ್ಮ ದುರಂತ ನಮ್ಮ ಕನ್ನಡ ಚಾನೆಲ್ಗಳಲ್ಲಾಗ್ಲಿ ಬೇರೆ ಕಡೆ ಒಬ್ಬರ ಮೇಲೆ ಒಬ್ರು ಅಸ್ತ್ರ ಪ್ರಯೋಗ, ಕೂಗಾಟ ಇದಲ್ಲ. ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ಗಾಂಭೀರ್ಯತೆ ಇರಬೇಕು, ಚರ್ಚೆಗಳಿಗೆ ಅವಕಾಶ ಇರಬೇಕು. ಚರ್ಚೆಗಳಿಗೆ ಯಾವಾಗ ಅವಕಾಶ ಬರುತ್ತಂದ್ರೆ ಭಿನ್ನವಾದ ಅಭಿಪ್ರಾಯಗಳನ್ನ ನಾವು ಜೊತೆಗೂಡಿಸ್ದಾಗ.
ಇದೇ ಒಂದು ಆಧುನಿಕ ವಿಶ್ವವಿದ್ಯಾಲಯದ ಸ್ವರೂಪ. ಸೆನ್ಸರ್ಶಿಪ್ಗೆ ಅವಕಾಶ ಇರಕೂಡದು. ಇದು ನನ್ನ ಅಭಿಲಾಷೆ. ಒಂದು ಸ್ವಲ್ಪ ನಾನು ವೈಯಕ್ತಿಕವಾಗಿ ಇದ್ರ ಬಗ್ಗೆ ಮಾತಾಡಬೇಕು. ನಾನು ಬೆಳೀತಾ ಬಂದ ಕಾಲದಲ್ಲಿ, ನಾನು ಸಣ್ಣ ಹುಡುಗ, ಅದ್ರ ಬಗ್ಗೆನೇ ನಾಡಿದ್ದು ಮಾತಾಡಕ್ಕೆ ಹೊರಟಿದ್ದೀನಿ, ಒಂದು ವಿಶ್ವವಿದ್ಯಾಲಯ ಹೇಗೆ ಬದಲಾಗ್ತಾ ಇದೆ ಅಂತ. ಬೆಳೀತಾ ಇದ್ದಿದ್ದ ಕಾಲದಲ್ಲಿ ನಮ್ಮ ತಂದೆ ನಿಮಗೆ ಗೊತ್ತು, ಸ್ವಲ್ಪ ವಿಚಾರವಾದಿ, ಆಮೇಲೆ ಹೋರಾಟ. ಅವ್ರನ್ನ ದ್ವಂದ್ವ ಅನಂತಮೂರ್ತಿ ಅಂತಲೇ ಅನ್ನೋರು. ಅದು ದ್ವಂದ್ವ ಅಲ್ಲ, ಅವರು ಹಲವಾರು ಬೇರೆ ಬೇರೆ ಬೇರೆಯ ಮಗ್ಗಲುಗಳಲ್ಲಿ ಒಂದು ಯೋಚನೆಯನ್ನಿಟ್ಟು ತಾವೇ ಅದರ ಬಗ್ಗೆ ಒದ್ದಾಡಂಥ ಒಬ್ಬ ಆನೆಸ್ಟ್ ಇಂಟೆಲೆಕ್ಚುಯಲ್. ಆ ವಸ್ತುನಿಷ್ಠತೆನ ನಾವು ಇವತ್ತು ಬೆಳೆಸ್ಕೋಬೇಕಾಗಿದೆ. ಆಗಿನ ಕಾಲದಲ್ಲಿ ಯಾರು ನಮ್ಮ ಮನೆಗೆ ತುಂಬ ಧಾರ್ಮಿಕ ಜನನೂ ಬರೋರು, ದೇವನೂರು ಮಹಾದೇವ ಅಂತವರು ಬರೋರು, ಪೂರ್ಣಚಂದ್ರ ತೇಜಸ್ವಿ ಅವರು ಬರೋರು. ಅವರು ಬಹಳ ವೈಜ್ಞಾನಿಕ ಮನೋದೃಷ್ಟಿ ಇಟ್ಕೊಂಡ್ರು. ಇದು ಎಲ್ಲದಕ್ಕೂ ಯೂನಿವರ್ಸಿಟಿನಲ್ಲಿ ಜಾಗ ಇರೋದು, ಚಳುವಳಿಗಳಾಗೋದು. ಆದರೆ ಆ ನಿಟ್ಟಿನಲ್ಲಿ ಬೆಳೆದ ಮಕ್ಕಳು ಇವತ್ತು ವಿಚಾರವಂತರಾಗಿದ್ದಾರೆ. ಆದ್ರಿಂದ ನಾವು ಮಾಡಲೇಬೇಕಾಗಿರೋದು ಎಲ್ಲ ವಿಚಾರಗಳು ವೇದದಲ್ಲೇ ಇದೆ. ಇದು ಎಲ್ಲ ವಿಚಾರಗಳು ನಮಗೆ ಬರಲಿ, ಎಲ್ಲ ಕಡೆಯಿಂದ ಬರಲಿ. ಅದನ್ನು ನಾವು ಸ್ವೀಕರಿಸುವಾಗ ಒಂದು ನಮ್ಮದೇ ನಿಲುವು ಏನು ಅನ್ನೋ ದಿಟ್ಟತನ ಇರಬೇಕು. ಇವತ್ತು ನೀವು ಒಂದು ಕಾರ್ಯಕ್ರಮ ಮಾಡಬೇಡಿ, ಅದು ಹಾಗಿದೆ ಹೀಗಿದೆ ಅಂತಂದಾಗ ಹಂಗೆ ಹೇಳಕ್ ಹೊರಟಿರೋರು ಆ ದಿಟ್ಟತನನ ತೋರಿಸ್ತಾ ಇಲ್ಲ. ಅವ್ರಿಗೆ ಒಂದು ತಮ್ಮ ನಂಬಿಕೆಯಲ್ಲಿ ಶ್ರದ್ಧೆ ಇದ್ದು ದಿಟ್ಟತನ ಇದ್ರೆ ನೀವು ಹೇಳಿ ನಿಮ್ಮ ವಾದನ, ನಾವು ಪ್ರತಿವಾದನ ಮಂಡಿಸ್ತೀವಿ. ಗೌರವದಿಂದ ನಿಮ್ಮ ಬಗ್ಗೆ ಒಳ್ಳೆಯ ಆಲೋಚನೆಗಳಿಟ್ಕೊಂಡು ನೀವು ಹೇಳೋದು ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳುವಂಥ ಒಂದು ವಾತಾವರಣ ಸೃಷ್ಟಿಸ್ತೀವಿ. ಇಲ್ಲದಿದ್ದರೆ ಇದು ತುಂಬ ಅಪಾಯಕಾರಿ. ಒಂದು. ಎರಡನೇದು, ಒಂದನ್ನೇ ಹೇಳ್ತಾ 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 ಹೋದಾಗ ಜನರಲ್ಲಿ ಸ್ವಲ್ಪ ಸುಸ್ತ ಉಂಟಾಗುತ್ತೆ, ಸುಸ್ತು ಉಂಟಾಗುತ್ತೆ. ಯಾಕಂದರೆ ನಮ್ಮ ಮಕ್ಕಳು ಆಧುನಿಕರು, ಬುದ್ಧಿವಂತರು, ಅವ್ರು ಹೇಳ್ದಂಗೆ I Q ಜಾಸ್ತಿ ಇರೋಂಥ ಜನ. ಅವರೇನು ನಾವೆಲ್ಲ ಹಿಂಗೆ ಹೇಳ್ಬಿಡ್ತೀವಂತ ಒಪ್ಪೋದಿಲ್ಲ. ಅವರು ಸ್ವಂತ ಯೋಚನೆ ಮಾಡೋದು ಕಲ್ತಿದ್ದಾರೆ, ಪ್ರಶ್ನೆ ಮಾಡೋದು ಕಲ್ತಿದ್ದಾರೆ. ಆದರೆ ಒಂದು ವಿಶ್ವವಿದ್ಯಾಲಯದಲ್ಲಿ ಆಗಬೇಕಾಗಿರೋದು ಇದು ವಸ್ತುನಿಷ್ಠತೆ, ವೈಜ್ಞಾನಿಕತೆ. ನೋಡಿ, ಇವತ್ತು ಜಗತ್ತಿನ ಅತ್ಯಂತ ಪವರ್ಫುಲ್ ಮೆಥಡ್ ವೈಜ್ಞಾನಿಕ. ವಿಜ್ಞಾನದಿಂದ ನಾವು ಸೃಷ್ಟಿ ಮಾಡಿದಂಥ ಸತ್ಯಗಳು ಅದು. ಆಮೇಲೆ ಸತ್ಯದ ಕಡೆ ನಮ್ಮ ಅತ್ಯಂತ ಪವರ್ಫುಲ್ ಮೆಥಡ್ ವೈಜ್ಞಾನಿಕ. ವಿಜ್ಞಾನದಿಂದ ನಾವು ಸೃಷ್ಟಿ ಮಾಡಿದಂಥ ಸತ್ಯಗಳು ಅದು. ಆಮೇಲೆ ಸತ್ಯದ ಕಡೆ ನಮ್ಮ ಧಾವಿಸ್ತಾ ಇರುವಂಥ ನಮ್ಮ ಮಾರ್ಗ ಇನ್ಯಾವ ಬೇರೆ ಇದರಿಂದ ಬಂದಿಲ್ಲ. It is the most questionable. ಅದ್ರ ಬಗ್ಗೆ ನಾವು ತಕರಾರು, ಎಲ್ಲದಕ್ಕೂ ನಾವು ತಕರಾರು ಎತ್ತಬಹುದು, ಯಾವುದನ್ನು ಪ್ರಶ್ನೆ ಮಾಡದೆ ಒಪ್ಪಬಾರದು. ಆದರೂ ವಿಜ್ಞಾನದಲ್ಲಿ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆಯನ್ನು ನಾನು ಇಂಗ್ಲಿಷಲ್ಲಿ ಹೇಳ್ತೀನಿ. ನಾವು ಒಂದು ವೈಜ್ಞಾನಿಕವಾಗಿ ಒಂದನ್ನ ವಸ್ತುನಿಷ್ಠತೆ, ವೈಜ್ಞಾನಿಕತೆ ಇವೆರಡು ಆಧಾರದಲ್ಲಿ ನೋಡ್ತಾ ಹೋದಾಗ ಒಂದಾಗ್ಕೂಡ್ದು, ಅದು ಚೆರಿ ಪಿಕ್ಕಿಂಗ್ ಅಂತ ಹೇಳ್ತೀವಿ. ಚೆರಿ ಪಿಕ್ಕಿಂಗ್ ಅಂದ್ರೆ ನಮಗ್ ಬೇಕಾದನ್ನು ಮಾತ್ರ ತಗೊಳ್ಳೋದು ಒಂದು ಒಂದು ಚೌಕಟ್ಟಿನಲ್ಲಿ, ಬೇಡದೆ ಇದ್ರ ಬಗ್ಗೆ ಮಾತಾಡದೇ ಇರೋದು. ಇದು ಕೆಟ್ಟ ರೀತಿಯ ವಿಜ್ಞಾನ. ಯಾಕಂದ್ರೆ ನೀವು ನಿಮಗ್ ಬೇಕಾದನ್ನು ಮಾತ್ರ ತಗೋತಾ ಹೋದ್ರೆ ನಿಜವಾದ ಸತ್ಯಕ್ಕೆ ಬೇಕಾದಂಥ ಶೋಧನೆಗೆ ಎಲ್ಲ ಮಗ್ಗಲುಗಳ ಆಯಾಮಗಳು, ಎಲ್ಲ ಮಗ್ಗಲುಗಳ ದೃಷ್ಟಿ ನಾವು ನೋಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮಹಾಸ್ವಾಮೀಜಿಗಳು ಇದನ್ನ ತಪ್ಪಾಗಿ ಭಾವಿಸಬಾರ್ದು. ನನ್ನ ಒಂದು ಭಿನ್ನಾಭಿಪ್ರಾಯನ ತಮ್ಮೆದುರಿಗೆ ನಾನು ವಿನಮ್ರತೆಯಿಂದ ಇಡ್ತೀನಿ, ಯಾಕಂದ್ರೆ ಅದರ ಬಗ್ಗೆಯೂ ಚರ್ಚೆ ಆಗಿದೆ. ಒಂದು ಧರ್ಮ ಗ್ರಂಥನ ನಾವು ಇವತ್ತು ಪಠ್ಯವಾಗಿ ನೋಡಬೇಕಾಗುತ್ತೆ ವಿಶ್ವವಿದ್ಯಾಲಯದ ಚೌಕಟ್ಟಿನಲ್ಲಿ. ಯಾಕಂದ್ರೆ ಒಂದು ರೀತಿ ಎಲ್ಲದೂ ಒಂದು ಪಠ್ಯ, ಎವ್ರಿಥಿಂಗ್ is a text. ಅದರ ಧಾರ್ಮಿಕತೆನ ಸ್ವಲ್ಪ ಬದಿಗಿಟ್ಟು ನಾವು ನೋಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇದರ ಚಾರಿತ್ರಿಕ ಹೊಣೆಗಳನ್ನು ನಾವು ಹೊತ್ಕೋಬೇಕಾಗುತ್ತೆ. ಆದ್ದರಿಂದ ನೀವು ಮನಃಶಾಸ್ತ್ರಜ್ಞರ ದೃಷ್ಟಿಯಿಂದ ಮತ್ತೆ ಅಪರಾಧ ತಡೆಯ ದೃಷ್ಟಿಯಿಂದ ಇಡೋ ಮುಂಚೆ ಒಂದು ಸೆಷನ್ ಭಗವದ್ಗೀತೆಯ ಆಧುನಿಕ ರಾಜಕೀಯ ಹಿನ್ನೆಲೆಗಳು ಅನ್ನೋದನ್ನು ನೀವು ನೋಡಬೇಕಾಗಿತ್ತು. ಇಲ್ಲಿ ಗಾಂಧಿಯವರ ಭಗವದ್ಗೀತೆಯ ಒಂದು ಸಮರ್ಥನೆ ಮತ್ತೆ ಟೀಕೆ, ಅಂಬೇಡ್ಕರ್ ಅವರ ಸಮರ್ಥನೆ ಮತ್ತು ಟೀಕೆ, ಇದನ್ನು ಕೂಡ ನಾವು ಪರಿಶೀಲಿಸಿ ಅದನ್ನು, ಯಾಕಂದ್ರೆ ನಮ್ಮದೇ ಪದ್ಧತಿಲಿ ಒಂದು ಪೂರ್ವ ಪಕ್ಷ ಅಂತಿದೆ. ನಾವು ದಾರ್ಶನಿಕರು, ನಮ್ಮ ಹಿಂದೂ ಧರ್ಮದಲ್ಲೇ ದಾರ್ಶನಿಕರು, ತತ್ವಜ್ಞಾನಿಗಳು ಪೂರ್ವ ಪಕ್ಷ ಉತ್ತರ ಪಕ್ಷ ಅಂತ. ಪೂರ್ವ ಪಕ್ಷದಲ್ಲಿ ನಮ್ ನಾವು ವಿರೋಧಿಸೋರ ಅಭಿಪ್ರಾಯ ಏನು ಅದನ್ನ ಸಮರ್ಥನೀಯವಾಗಿ ಹೇಳಬೇಕು, ಅದನ್ನ ಮಿಸ್ಕೋಟ್ ಮಾಡೋದಲ್ಲ. ಅವರನ್ನು ಹೇಳಿ ನಮ್ಮದೇನು ವಾದ ಇದಕ್ಕೆ ಅನ್ನೋದನ್ನ ಮುಂದಿಟ್ಟಾಗ ಅದು ಪರಿಪೂರ್ಣವಾದ ವಾದ ಆಗುತ್ತೆ. ಆದ್ರಿಂದ ಒಂದು ಸೆಷನ್ ಇದನ್ನಿಟ್ಟು ನೋಡೋಕ್ಕೆ, ಯಾಕಂದ್ರೆ ಭಗವದ್ಗೀತೆಯಲ್ಲಿ ಒಂದು ಚಾತುರ್ವರ್ಣದ ಒಂದು ಸಮರ್ಥನೆ ಇದೆ. ಆ ಸಮರ್ಥನೆ ಇರೋಕ್ಕೆ ಇವತ್ತು ಹೊರಗಡೆ ಒಂದು ಪ್ರತಿಭಟನೆ ನಡೀತಾ ಇದೆ. ನಾನು ಅವ್ರಿಗೂ ಕೂಡ, ನಮ್ಮ ದಲಿತ ಮಿತ್ರರಿಗೆ ನಾನು ಏನು ಹೇಳಿದ್ದೆ ಅಂದರೆ, ಬನ್ನಿ, ಬಂದು ಭಾಗವಹಿಸಿ, ಇದರಲ್ಲಿ ಈ ಪ್ರಶ್ನೋತ್ತರಕ್ಕೆ ಅವಕಾಶ ಇದ್ದರೆ ಒಂದು ಚರ್ಚೆ ಮಾಡೋಣ. ಆದರೆ ಇದೊಂದು ಚರ್ಚೆಯ ನಿಟ್ಟಿನಲ್ಲಿ ಅಲ್ಲ ಆಗಿರೋದು ಇದು. ಇರಲಿ, ಅದಕ್ಕೆ ಇನ್ನೊಂದು ದಿವಸ ನಾವು ಅವಕಾಶ ಮಾಡಿಕೊಡ್ಬೇಕು, ಇನ್ನೊಂದು ದಿವಸ. ಆದರೆ ಈ ಥರ ಚರ್ಚೆಗಳು ಬೆಳೀದೇ ಇದ್ರೆ ನಮ್ಮ ಮಕ್ಕಳು ಬುದ್ಧಿ ಬೆಳೆಯೋದಿಲ್ಲ. ವಿಶ್ವವಿದ್ಯಾಲಯದಲ್ಲಿ ಆಗಬೇಕಾಗಿರೋದು. ನಾವಿವತ್ತು ಪೋಲರೈಸ್ ಆಗ್ಬಿಡ್ತಾ ಇದ್ದೀವಿ. ಒಂದೊಂದು ದೃಷ್ಟಿಕೋನದವರು ಒಂದೊಂದು ಮಗ್ಲಲ್ಲಿ ಇಟ್ಕೊಂಡು ಒಬ್ಬರ ಅಭಿಪ್ರಾಯ ಇನ್ನೊಬ್ಬರು ಅರ್ಥ ಮಾಡ್ಕೊಳಕ್ ಹೋಗದೆ ಇರೋಂಥ ಸ್ಥಿತಿಗೆ ಬರ್ತಾ ಇದೆ.